ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. Jeffrey Epstein ಈ ಹೆಸರು ಕೇಳಿದ್ದೀರಾ? ಇವನೊಬ್ಬ ಬ್ರೋಕರ್. ಜಗತ್ತಿನ ಶ್ರೀಮಂತರಿಗೆ ಹುಡುಗಿರನ್ನ ಪೂರೈಕೆ ಮಾಡೋದೇ ಇವನ ಕೆಲಸ ಆಗಿತ್ತು. ಇವನಿಗೆ ಲಿಟಲ್ ಸೈಂಟ್ ಜೇಮ್ಸ್ ಅನ್ನೋ ಸ್ವಂತ ದ್ವೀಪ ಕೂಡ ಇತ್ತು. ಅದನ್ನ ಎಪ್ಸ್ಟೀನ್ ದ್ವೀಪ ಅಥವಾ ಪೆಡೋಫೈಲ್ ದ್ವೀಪ ಅಂತಾನೂ ಕರೀತಾ ಇದ್ರು. ಪೆಡೋಫೈಲ್ ಅಂತಂದ್ರೆ ಚಿಕ್ಕ ಮಕ್ಕಳ ಮೇಲೆ ಲೈಂಗಿಕ ಆಕರ್ಷಣೆ ಹೊಂದೋ ಮನೋರೋಗ ಅಂತ. ಎಪ್ಸ್ಟೀನ್ಗೆ ಸ್ವಂತ ಬೋಯಿಂಗ್ ಸೆವೆನ್ ಟು ಸೆವೆನ್ ವಿಮಾನ ಕೂಡ ಇತ್ತು. ಅದಕ್ಕೆ ಲೋಲಿಟಾ ಎಕ್ಸ್ಪ್ರೆಸ್ ಅನ್ನೋ ಹೆಸರಿತ್ತು. ಲೋಲಿಟಾ ಅಂದ್ರೆ ಏನ್ ಗೊತ್ತಾ? ಪುರುಷರ ಲೈಂಗಿಕ ಬಯಕೆಗಳನ್ನು ಪೂರೈಸೋ ಚಿಕ್ಕ ವಯಸ್ಸಿನ ಹುಡುಗಿ ಅನ್ನೋ ಅರ್ಥ ಕೊಡುತ್ತೆ. ಇತ್ತೀಚೆಗೆ ಬಿಡುಗಡೆಯಾದಂಥ Epstein Files ವಿಶ್ವದಾದ್ಯಂತ ಸಂಚಲನವನ್ನು ಕ್ರಿಯೇಟ್ ಮಾಡಿದೆ. ಕಳೆದ ಮೂರ್ನಾಲ್ಕು ದಿನಗಳಿಂದ ಅಮೆರಿಕದಲ್ಲಿ ರಿಲೀಸ್ ಆದ ಈ ಎಪ್ಸ್ಟೀನ್ ಫೈಲ್ಸ್ನಲ್ಲಿ ಪ್ರಧಾನಿ ಮೋದಿ ಹೆಸರು ಕೂಡ ಉಲ್ಲೇಖ ಆಗಿದೆ. ಇದ್ರ ಬಗ್ಗೆ ವಿಪಕ್ಷಗಳು ಹಾಗೆ ಕೇಂದ್ರ ಸರ್ಕಾರಗಳು ತೀವ್ರವಾಗಿ ವಾಗ್ವಾದ ನಡೆಸ್ತಾ ಇದ್ದಾವೆ. ಅಮೆರಿಕ ಸರ್ಕಾರ Epstein Files ಬಿಡುಗಡೆ ಮಾಡಿದೆ ಅನ್ನೋದಾದ್ರೆ ಈ Epstein Files ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಜೊತೆಗೆ ಇದರಲ್ಲಿ ಮೋದಿಯವರ ಹೆಸರು ಬರೋದಕ್ಕೆ ಏನ್ ಕಾರಣ, ಯಾಕೆ ಉಲ್ಲೇಖ ಆಗಿದೆ, ಈ ವಿಷಯ ಇಷ್ಟೊಂದು ಸಂಚಲನಕ್ಕೆ ಕಾರಣ ಆಗಿರೋದಾದ್ರೂ ಯಾಕೆ, ಇದೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. Little Saint James ಎಪ್ಪತ್ತೈದು ಎಕರೆ ವಿಸ್ತೀರ್ಣ ಇರೋ ಅತಿ ಸುಂದರವಾದ ದ್ವೀಪ. ಈ ದ್ವೀಪದ ಮೌಲ್ಯ ಅರವತ್ಮೂರು ದಶಲಕ್ಷ ಡಾಲರ್. ಆದರೆ ಇದು ಹೆಸರುವಾಸಿಯಾಗಿದ್ದು ಆಡಂಬರಕ್ಕೋ ಐಷಾರಾಮಿಗೋ ಅಲ್ಲ, ಬದಲಿಗೆ ಅಲ್ಲಿ ನಡೆದ ಲೈಂಗಿಕ ದೌರ್ಜನ್ಯ, ಅಮಾನುಷ ಹಿಂಸೆಯ ಹೆಸರಲ್ಲಿ ಹದಿಹರೆಯದ ಮಕ್ಕಳು, ಮಹಿಳೆಯರ, ಬಾಲಕರ ಮೇಲೆ ನಡೆದಂತಹ ಲೈಂಗಿಕ ದೈಹಿಕ ಅಕ್ರಮಗಳ ಹೆಸರಲ್ಲಿ, ಮನುಷ್ಯನ ಮನಸ್ಸು ಹೆಪ್ಪುಗಟ್ಟುವಷ್ಟು ದೌರ್ಜನ್ಯದ ಕ್ರೂರತೆಗಳ ಹೆಸರಲ್ಲಿ ಶತಕೋಟಿಯ ಒಡೆಯನೊಬ್ಬನ ಎಣಿಸಲು ಅಸಾಧ್ಯವಾದ ದಾರುಣ ಕ್ರಿಮಿನಲ್ ಲೈಂಗಿಕ ಪ್ರಕರಣಗಳ ಹೆಸರಲ್ಲಿ ಇದು ಖ್ಯಾತಿ ಗಳಿಸಿದ್ದು. ಈ ಎಪ್ಸ್ಟೀನ್ ಏನಿದಾನೆ, ಈತ ಮೊದಲು ಶಾಲಾ ಅಧ್ಯಾಪಕನಾಗಿ ವೃತ್ತಿ ಬದುಕನ್ನ ಶುರು ಮಾಡಿದ್ದು, ನಂತರ ಬ್ಯಾಂಕಿಂಗ್ ಕ್ಷೇತ್ರದ ಮೂಲಕ ತನ್ನ ಬಿಸ್ನೆಸ್ ಸಾಮ್ರಾಜ್ಯವನ್ನ ಸ್ಥಾಪಿಸಿ ಬೆಳೆಸ್ದ. ಆದರೆ ತನ್ನ ಸಾಮ್ರಾಜ್ಯದ ಅಡಿಪಾಯ ಪಾಪಗಳ ಮೇಲೆ ಕಟ್ಟಲಾಗಿದೆ ಅನ್ನೋದು ಜಗತ್ತಿಗೆ ಗೊತ್ತಾಗಿದ್ದು ತುಂಬ ಲೇಟಾಗಿ. ಸಾವಿರದ ಒಂಬೈನೂರ ಐವತ್ಮೂರು ಜನವರಿ ಇಪ್ಪತ್ತಕ್ಕೆ New York ನ ಬ್ರೂಕ್ಲಿನಲ್ಲಿ ಸಾಮಾನ್ಯ ಯಹೂದಿ ಕುಟುಂಬದಲ್ಲಾಗಿತ್ತು ಈತನ ಹುಟ್ಟು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಮಾನ್ಹಟ್ಟಿನಿನ ಡಾಲ್ಟನ್ ಶಾಲೆಯಲ್ಲಿ ಪ್ರೌಢಶಾಲೆಯ ಮಕ್ಕಳಿಗೆ ಭೌತ ಗಣಿತ ಪಾಠವನ್ನು ಮಾಡ್ತಾ ಇದ್ದ. ಇದೇ ಜೆಫ್ರಿಯ ಉದ್ಯೋಗದ ಪ್ರಾರಂಭದ ದಿನಗಳು. ಅಧ್ಯಾಪಕನಿಗೆ ಬೇಕಾದಂಥ ದಾಖಲೆಗಳು ಇಲ್ಲದೇ ಇದ್ರೂ ವಿದ್ಯಾರ್ಥಿಗಳ ಮಧ್ಯೆ ಜೆಫ್ರಿ ಅತಿ ಬೇಗ ಚಿರಪರಿಚಿತನಾಗ್ಬಿಟ್ಟ. ತನ್ನ ವಿದ್ಯಾರ್ಥಿಗಳಲ್ಲಿ ಗೆಳೆಯರ ರೀತಿಯಲ್ಲಿ ವರ್ತಿಸೋ ರೀತಿಗೆ ಒಂದಷ್ಟು ಮಂದಿ ಮಾರು ಹೋಗ್ತಾ ಇದ್ರು. ಅಲ್ಲೂ ಕೂಡ ಆತ ಒಂದಷ್ಟು ಅಪರಾಧಗಳನ್ನು ಎಸಗಿದ್ದ. ಅಂದರೆ ತನ್ನ ಕಾಮ ತೃಷೆಗಾಗಿ ವಿದ್ಯಾರ್ಥಿನಿಯರನ್ನ ಬಳಸ್ಕೊಂಡಿದ್ದ ಅನ್ನೋದು ಕೂಡ ನಂತರದಲ್ಲಿ ಗೊತ್ತಾಯಿತು.
ಒಂದಷ್ಟು ಆರೋಪಗಳು ಕೇಳ್ಬಂದ್ವು. ಅಧ್ಯಾಪಕ ವೃತ್ತಿಯಿಂದ ಆತ ಹೊರಗೆ ಬರಬೇಕಾಗತ್ತೆ. ಎಪ್ಸ್ಟೀನ್ ಬ್ಯಾಂಕಿಂಗ್ ಕ್ಷೇತ್ರಕ್ಕೆ ಕೈ ಹಾಕ್ತಾನೆ. ಹೆಚ್ಚು ತಡ ಮಾಡದೆ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಆಗಸ್ಟ್ನಲ್ಲಿ ಸ್ವಂತವಾಗಿ ಇಂಟರ್ ಕಾಂಟಿನೆಂಟಲ್ ಅಸೆಟ್ ಅನ್ನೋ ಫೈನಾನ್ಸ್ ಸಲಹಾ ಸಂಸ್ಥೆಯನ್ನು ಕೂಡ ಹುಟ್ಟಾಕ್ತಾನೆ. ಮೋಸದಿಂದ ಕೂಡಿದ ದಲ್ಲಾಳಿಗಳು, ವಕೀಲರಿಂದ ಹಣ ಸಂಗ್ರಹ ಮಾಡಿ ವ್ಯವಹಾರಗಳಿಗೆ ಒಪ್ಪಿಸುವಂತ ಈ ಕೆಲಸ ಆತನದ್ದಾಗಿರುತ್ತೆ. ಇದು ಒಂದಷ್ಟು ನೇಮ್ ಫೇಮ್ ತಂದುಕೊಡ್ತು, ಜೊತೆಗೆ ಆರ್ಥಿಕ ಸ್ಥಿತಿಯನ್ನು ಕೂಡ ಚೆನ್ನಾಗಿ ಮಾಡ್ತು. ಈ ವೇಳೆಯಲ್ಲೇ ಜೆಫ್ರಿಗೆ ಉನ್ನತ ಸ್ಥಾನದಲ್ಲಿರೋರ ಜೊತೆ ಸಂಬಂಧ ಬೆಳೆಯೋದಕ್ಕೂ ಕೂಡ ಕಾರಣ ಆಗುತ್ತೆ. ನಂತರದ ದಿನಗಳಲ್ಲಿ ಅಮೆರಿಕಾದ ಕೋಟ್ಯಾಧಿಪತಿಗಳ ಪಟ್ಟಿಗೆ ಎಪ್ಸ್ಟೀನ್ ಯಾತ್ರೆ ತುಂಬಾ ಫಾಸ್ಟ್ ಆಗಿ ಆಗೋಗುತ್ತೆ. ಅದರ ಹಿಂದೆ ಇರುವಂತಹ ಭಯಾನಕ ಸತ್ಯಗಳ ಶೋಧನೆ ನಿಜಕ್ಕೂ ಮೈ ಜುಮ್ ಅನ್ಸ್ಬಿಡುತ್ತೆ. ಫಸ್ಟ್ ಎಪ್ಸ್ಟೀನ್ ವಿರುದ್ಧ ಮೊಕದ್ದಮೆ ದಾಖಲಾಗಿದ್ದು ಹದಿನಾಲ್ಕು ವರ್ಷದ ಹರೆಯದ ಹುಡುಗಿಯನ್ನ ಹಣದ ಆಮಿಷ ಒಡ್ಡಿ ಲೈಂಗಿಕ ಕೃತ್ಯಕ್ಕೆ ಬಳಸಿದ್ರು ಅನ್ನುವಂತಹ ಆಕೆಯ ಮಲತಾಯಿ ಕೊಟ್ಟಂತಹ ದೂರಿನ ಮೇಲೆ. ಇದರ ವಿರುದ್ಧ ಹದಿಮೂರು ತಿಂಗಳ ರಹಸ್ಯ ಕಾರ್ಯಾಚರಣೆ ಆದ ಮೇಲೆ ಪಾಲ್ಮ್ ಬೀಚ್ ಪೊಲೀಸರು ಎಫ್ ಬಿ ಐ ಸಹಾಯವನ್ನು ಪಡೆದುಕೊಂಡು ಉನ್ನತ ಮಟ್ಟದ ತನಿಖೆಯನ್ನ ಕೈಗೆತ್ತಿಕೊಳ್ತಾರೆ. ಅಷ್ಟೊತ್ತಿಗಾಗಲೇ ಹದಿಹರೆಯದ ಹುಡುಗಿಯರು ಮಾತ್ರ ಅಲ್ಲ, ಅನೇಕ ಸ್ತ್ರೀಯರು, ಹುಡುಗರು ಒಂದಷ್ಟು ದೂರುಗಳನ್ನು ಕೊಡ್ತಾ ಹೋಗ್ತಾರೆ. ಎರಡು ಸಾವಿರದ ಆರರ ಮೇ ತಿಂಗಳಲ್ಲಿ ಐದು ದೂರುದಾರರು ಹದಿನೇಳು ದಾಖಲೆಗಳ ಸಮೇತ ಪಾಲ್ಮ್ ಬೀಚ್ ಪೊಲೀಸರು ಕೇಸನ್ನ ಸ್ವೀಕಾರ ಮಾಡ್ತಾರೆ. Jeffrey Epstein ಆರೋಪಿ ಅಂತ ವಾದ ಮಾಡಿ ವಶಕ್ಕೂ ಕೂಡ ಪಡೆದುಕೊಂಡು ಜೈಲು ಸೇರ್ತಾನೆ ಆತ. ಆದ್ರೆ ದೊಡ್ಡ ದೊಡ್ಡ ಕಾಂಟ್ಯಾಕ್ಟ್ ಇರುತ್ತೆ, ಜೊತೆಗೆ ಆರ್ಥಿಕವಾಗಿ ಕೂಡ ತುಂಬಾ ಶಕ್ತಿವಂತನಾಗಿರ್ತಾನೆ. ಇದನ್ನೆಲ್ಲ ಬಳಸ್ಕೊಂಡು ಎಪ್ಸ್ಟೀನ್ ಕಠಿಣ ಶಿಕ್ಷೆಗಳಿಂದ ರಕ್ಷಣೆ ಪಡೆದುಕೊಳ್ತಾನೆ. ಬರೀ ಹದಿನೆಂಟು ತಿಂಗಳು ಮಾತ್ರ ಆತ ಜೈಲಿನಲ್ಲಿ ಅನುಭವಿಸಿದ ಶಿಕ್ಷೆ. ಆದರೆ ಲೈಂಗಿಕ ಕೃತ್ಯದ ಆರೋಪದಲ್ಲಿ ಶಿಕ್ಷೆ ಅನುಭವಿಸಿ ಬಿಡುಗಡೆ ಆದ ಮೇಲೂ ಕೂಡ ತನ್ನ ಕೃತ್ಯವನ್ನ ಹಾಗೆ ಮತ್ತೆ ಕಂಟಿನ್ಯೂ ಮಾಡ್ತಾ ಹೋಗ್ತಾನೆ. ಅದು ಎಷ್ಟು ಅಂದರೆ ಹಿಂದಿಗಿಂತ ಹೆಚ್ಚು ಆರೋಪಗಳು ಎಪ್ಸ್ಟೀನ್ಸ್ ವಿರುದ್ಧ ದಾಖಲಾಗ್ತಾನೆ ಹೋಗ್ತಾ ಇರುತ್ತೆ. ಅಪ್ರಾಪ್ತ ವಯಸ್ಸಿನ ಹೆಣ್ಣು ಗಂಡು ಮಕ್ಕಳನ್ನ ಆ ದ್ವೀಪಕ್ಕೆ ಕರ್ತ್ಕೊಂಡು ಬರ್ತಾ ಇದ್ದ ಜೆಫ್ರಿ. ಆ ದ್ವೀಪವನ್ನ ಖರೀದಿ ಮಾಡಿದ್ದು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ. ತನ್ನ ವಾಸ ಸ್ಥಳದಲ್ಲಿ ಪ್ರಮುಖವಾದದ್ದು ಅನ್ನೋ ಕಾರಣಕ್ಕೆ ಜೆಫ್ರಿ ಇದನ್ನ ಗುರುತಿಸಿ Little Saint James ಅನ್ನೋ ನಾಮಕರಣ ಮಾಡ್ತಾನೆ. ಒಂದು ಮೇನ್ ಹೌಸ್, ಮೂರು ಗೆಸ್ಟ್ ಹೌಸ್, ಕೆಲಸದಾಳುಗಳಿಗೆ ವಾಸ ಮಾಡೋದಕ್ಕೂ ಕೂಡ ಮನೆ, ಹಾಗೆ ನೀರು ಶುದ್ಧೀಕರಣದ ಯೂನಿಟ್, ಹೆಲಿಪ್ಯಾಡ್, ಬೋಟ್ ನಿಲ್ಲಿಸೋದಕ್ಕೆ ಡಾಕ್, ಇದೆಲ್ಲವೂ ಕೂಡ ಅಲ್ಲಿ ವ್ಯವಸ್ಥೆ ಆಗಿತ್ತು. ಮೇಲಾಗಿ ಇದು ಯಾವುದಕ್ಕೆ ಉಪಯೋಗವಾಗ್ತಾ ಇತ್ತು ಅನ್ನೋದು ಜಗತ್ತಿಗೆ ಲೇಟಾಗಿ ಗೊತ್ತಾಯಿತು ಅಂತ ನಾನು ಮೊದಲೇ ಹೇಳಿದೆ. ಹನ್ನೆರಡರಿಂದ ಹದಿಮೂರು, ಹದಿನೈದು, ಹದಿನೇಳು, ಹದಿನೆಂಟು ಹೀಗೆ ಈ ವಯಸ್ಸಿನ ಹೆಣ್ಣು ಮಕ್ಕಳನ್ನ ವಿಮಾನ, ಬೋಟ್ಗಳ ಮೂಲಕ ಜೆಫ್ರಿ ಇಲ್ಲಿಗೆ ಕರೆತಂದು ತನ್ನ ಸ್ನೇಹಿತರನ್ನು ಕೂಡ ಇಲ್ಲಿಗೆ ಕರೆಸ್ಕೊಳ್ತಾ ಇದ್ದ. ತನ್ನ ವಶದಲ್ಲಿದ್ದ ಮಕ್ಕಳನ್ನ ಬಲವಂತದ ಲೈಂಗಿಕ ಕ್ರಿಯೆಗೆ ಪ್ರಚೋದಿಸ್ತಾ ಇದ್ದ. ನಿರ್ದಿಷ್ಟ ಕೋಣೆಗಳಲ್ಲಿ ಕ್ಯಾಮ್ರಾಗಳನ್ನ ಇಟ್ಟು ಎಲ್ಲವನ್ನೂ ಕೂಡ ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ತಾ ಇದ್ದ.
ಅದನ್ನೆಲ್ಲ ಜೋಪಾನವಾಗಿ ಇಟ್ಕೊಂಡಿದ್ದ. ಅಲ್ಲಿಂದ ತಪ್ಪಿಸ್ಕೊಳ್ಳೋದಕ್ಕೆ ಒಂದಷ್ಟು ಮಂದಿ ಪ್ರಯತ್ನ ಕೂಡ ಪಡ್ತಾರೆ. ಆದರೆ ಅದು ಅಸಂಭವವಾಗಿತ್ತು ಅಂತ ಇನ್ನೇನು ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟ ಅನೇಕರನ್ನು ಕೂಡ ಹಿಡ್ಕೊಂಡು ಕಠಿಣ ಶಿಕ್ಷೆಗೆ ಒಳಪಡಿಸ್ತಾ ಇದ್ನಂತೆ. ಅದರಲ್ಲಿ ಕೆಲವರು ಕಣ್ಮರೆಯಾಗಿ ಕೂಡ ಹೋಗಿದ್ದಾರೆ. ಒಂದೋ ಎರಡೋ ಅಲ್ಲ, ಸಮಾಜದಲ್ಲಿ ಉನ್ನತ ಸ್ಥಾನದಲ್ಲಿರೋ ಅನೇಕ ವ್ಯಕ್ತಿಗಳ ಚರಿತ್ರೆಯನ್ನಾಗಿಸಿದೆ ಬರೋಬ್ಬರಿ ಮೂವತ್ತು ಲಕ್ಷದ ಪುಟಗಳು, ಒಂದು ಪಾಯಿಂಟ್ ಎಂಟು ಲಕ್ಷ ಫೋಟೋಗಳನ್ನು ಒಳಗೊಂಡ ದಾಖಲೆಯ ಪಟ್ಟಿ. ಅದೇ Epstein Files. ಈ ಪಟ್ಟಿಯಲ್ಲಿ ಬ್ರಿಟನ್ ರಾಜನ ಕುಟುಂಬ ಇದೆ, ಅರಬ್ ನಾಯಕರಿಂದ ಅಮೆರಿಕದ ಅಧ್ಯಕ್ಷರಿದ್ದಾರೆ, ರಾಜಕೀಯ ನಾಯಕರು, ಹಾಲಿವುಡ್ ಸೆಲೆಬ್ರಿಟಿಗಳು, ಕ್ರೀಡಾ ತಾರೆಯರು ಕೂಡ ಭಾಗಿಯಾಗಿದ್ದಾರೆ. ಪ್ರಸಿದ್ಧ ಸಂಗೀತಗಾರರು, ಸಾಹಿತಿಗಳು, ಶಾಸ್ತ್ರಜ್ಞರು ಕೂಡ ಇದ್ದಾರೆ. ಇತ್ತೀಚೆಗೆ ಹೊರಬಂದ ಎಪ್ಸ್ಟೀನ್ ಫೈಲ್ನಲ್ಲಿ ಈ ಹೆಸರುಗಳ ಮೇಲೆ ಒಂದಷ್ಟು ಬೆಳಕು ಚೆಲ್ಲೋದಕ್ಕೆ ಕಾರಣವಾಗಿದ್ದು, ಇದರಲ್ಲಿ ಸತ್ಯ ಎಷ್ಟು, ಸುಳ್ಳು ಎಷ್ಟು ಅನ್ನೋದು ಇನ್ನು ಮುಂದೆ ಗೊತ್ತಾಗಬೇಕಾಗಿದೆ. ಆದರೆ ಒಂದು ರೀತಿ ಇದು ಸವಾಲು ಕೂಡ ಹೌದು. ಯಾಕೆಂದರೆ ಈ ಪಟ್ಟಿಯಲ್ಲಿ ಯಾರ್ಯಾರ ಹೆಸರಿದೆ ಅವರೆಲ್ಲರೂ ಅಪರಾಧಿಗಳು, ಆರೋಪಿಗಳು, ಈತನ ದುಷ್ಕೃತ್ಯಗಳಲ್ಲಿ ಭಾಗಿಯಾಗಿದ್ರು ಅಂತ ಹೇಳೋದಕ್ಕಾಗೋದಿಲ್ಲ. ಆದರೆ ಒಂದಷ್ಟು ಅನುಮಾನ ಅಂತೂ ಇಲ್ಲಿ ಕ್ರಿಯೇಟ್ ಆಗೇ ಆಗುತ್ತೆ, ಈತನ ಫೈಲ್ಸ್ನಲ್ಲಿ ಇವರ ಹೆಸರು ಯಾಕೆ ಬಂತು ಅಂತ. ಅಮೆರಿಕದ ಮಾಜಿ ಅಧ್ಯಕ್ಷ Bill Clinton ಅವರ ದೀರ್ಘಾವಧಿಯ ಸಹಾಯಕನಾಗಿದ್ದ ದಗ್ಬಾನ್, ಆಸ್ಕರ್ ವಿಜೇತ ಹಾಲಿವುಡ್ ತಾರೆ ಲಿಯನಾರ್ಡೋ ಡಿ ಕಾಪ್ರಿಯೋ, ಬ್ರಿಟಿಷ್ ಭೌತಶಾಸ್ತ್ರಜ್ಞ ಸ್ಟೀಫನ್ ಹಾಕಿಂಗ್ಸ್, ಬ್ರಿಟನ್ ರಾಜಕುಟುಂಬದ Prince Andrew, Michael Jackson, Google ಸಹಸ್ಥಾಪಕ ಸೆರ್ಗಿ ಬ್ರಿನ್, ಅಮೆರಿಕದ ಅಧ್ಯಕ್ಷ Donald Trump, George Bush, magician David Copperfield, billionaire Glenn Dugin, French modelling agent Ghislaine Pinel, ಹಾರ್ವರ್ಡ್ನ professor Allen, ಮಾಜಿ ಅಮೆರಿಕದ ಅಧ್ಯಕ್ಷ ಬರಾಕ್ ಒಬಾಮಾರ ನಿಕಟ ಸಹವರ್ತಿ ವಿಲಿಯಂ ಜೆ ಬರ್ನ್, ಭಾಷಾ ಪಂಡಿತ ಜಾನ್ ಚೋಕ್ಸಿ, ಹಾಲಿವುಡ್ ನಟಿ ಕ್ಯಾಮೆರೂನ್ ಡೇಟ್, ಆಸ್ಟ್ರೇಲಿಯಾ ನಟಿ ಕೇಟ್ ಬ್ಲಾಂಟೆಟ್, ಅಮೆರಿಕ ನಟ ಕೆವಿನ್, ಬ್ರಿಟನ್ನ ರಿಚರ್ಡ್ ಬ್ಲಾನ್ಸನ್, ಹೀಗೆ ಮೊದಲಾದ ಜಗತ್ತಿನ ದೊಡ್ಡ ದೊಡ್ಡ ಕುಳಗಳ ದೊಡ್ಡ ಪಟ್ಟಿಯೇ ಆ ಫೈಲ್ಸ್ನಲ್ಲಿದೆ. ಎಪ್ಸ್ಟೀನ್ ಮೇಲಿದ್ದಂಥ ಕೆಲವೊಂದು ಆರೋಪಗಳು ಅಂತ ಹೇಳೋದಾದ್ರೆ, ಜಗತ್ತಿನ ಶ್ರೀಮಂತರು ಹಾಗೆ ಅಧಿಕಾರದಲ್ಲಿದ್ದವರ ಜೊತೆ ನಿಕಟವಾದ ಸಂಬಂಧ ಇಟ್ಕೊಂಡಿದ್ದ, ಪ್ರಪಂಚದಾದ್ಯಂತ ಸುಂದರ ಹುಡುಗಿರನ್ನ, ಅದರಲ್ಲೂ ಹದಿನಾಲ್ಕು ಹದಿನೈದು ವರ್ಷದೊಳಗಿನ ಬಡ ಕುಟುಂಬದವರನ್ನ ನಯವಂಚನೆ ಮಾಡಿ ತನ್ನ ದ್ವೀಪಕ್ಕೆ ಸಾಗಾಟ ಮಾಡ್ತಾ ಇದ್ದ. ವಿಶ್ವದ ಕುಬೇರರು ಲೋಲಿಟಾ ಎಕ್ಸ್ಪ್ರೆಸ್ನಲ್ಲಿ ಅಲ್ಲಿಗೆ ಹೋಗಿ ತಮ್ಮ ವಾಂಛೆಯನ್ನ ತೀರಿಸ್ಕೊಳ್ತಾ ಇದ್ರು. ಇದಕ್ಕಾಗಿ ಕೋಟಿಗಟ್ಟಲೆ ಹಣ ಸುರಿತಾ ಇದ್ರು. ಹಾಗೆ ಚಿಕ್ಕ ಹುಡುಗಿಯೇ ಎಪ್ಸ್ಟೀನ್ನ ಟಾರ್ಗೆಟ್ ಆಗಿತ್ತು. ತನ್ನ ಜಾಲಕ್ಕೆ ಬಿದ್ದ ಹುಡುಗಿಯರ ಮೂಲಕನೇ ಮತ್ತಷ್ಟು ಹುಡುಗಿಯರನ್ನ ಈ ದಂಧೆಗೆ ಎಳ್ಕೊಂಡು ಬರ್ತಾ ಇದ್ದ. ಅಪಾರ ಸಂಪತ್ತು ಮತ್ತು ಪ್ರಭಾವಿ ಗ್ರಾಹಕರ ಬಲದಿಂದ ಆತ ಹೇಳಿದ್ದೇ ಆಟ ಆಗ್ಬಿಟ್ಟಿತ್ತು. ಆದರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎಪ್ಸ್ಟೀನ್ ಬಂಧನಕ್ಕೆ ಒಳಗಾದ ಮೇಲೆ ಜೈಲಿನಲ್ಲೇ ಸಾವನ್ನಪ್ತ. ಇದು ಆತ್ಮಹತ್ಯೆ ಅಂತ ಕೆಲವರು ಹೇಳಿದ್ರೆ, ತಮ್ಮ ರಹಸ್ಯ ಬಯಲಾಗತ್ತೆ ಅಂತ ಶ್ರೀಮಂತ ಗ್ರಾಹಕರೇ ಕೊಲೆ ಮಾಡಿಸಿದ್ದಾರೆ ಅಂತ ಕೆಲವರು ಹೇಳ್ತಾರೆ. ತನ್ನ ಹಣ, ಅಧಿಕಾರ ಹಾಗೆ ದೊಡ್ಡ ದೊಡ್ಡ ವ್ಯಕ್ತಿಗಳ ಮೇಲೆ ಬ್ಲ್ಯಾಕ್ ಮೇಲ್ ಮಾಡೋ ಮೂಲಕ ಒಂದಷ್ಟು ವಿಡಿಯೋಗಳು, ಫೋಟೋಗಳನ್ನು ಇಟ್ಕೊಂಡು ಜೆಫ್ರಿ ನಡೆಸಿರೋ ದೌರ್ಜನ್ಯಕ್ಕೆ ಲೆಕ್ಕನೇ ಇರಲಿಲ್ಲ. ಇನ್ನೂ ಹೊರಜಗತ್ತಿಗೆ ಗೊತ್ತಾಗದ ಅನೇಕ ನಿಗೂಢ ರಹಸ್ಯಗಳು ಕೂಡ ಇದರಲ್ಲಿ ಅಡಗಿದೆಯಂತೆ. ಇದೊಂದು Israel ರಹಸ್ಯ ಪದ್ಧತಿ ಅನ್ನೋ ಉಲ್ಲೇಖ ಕೂಡ ಇದೆ. ಆದರೆ ಇಲ್ಲಿ ಭಾರತದ ಪ್ರಧಾನಿ ನರೇಂದ್ರ ಮೋದಿಯವರ ಹೆಸರು ಕೂಡ ಫೈಲ್ನಲ್ಲಿ ಉಲ್ಲೇಖ ಆಗಿದೆ ಅನ್ನೋ ವಿಷಯ ದೇಶದಲ್ಲಿ ಹೊಸ ಚರ್ಚೆಗೆ ಎಡೆ ಮಾಡಿಕೊಟ್ಟಿದೆ. ಎಪ್ಸ್ಟೈನ್ ನನ್ನ ಮೋದಿಯವರೇ ಭೇಟಿಯಾಗಿದ್ರಾ ಅಥವಾ ಆತನ ಭೇಟಿಗೆ ಯಾರನ್ನಾದ್ರೂ ಕಳಿಸಿದ್ರ, ಆತನ ಜೊತೆ ಏನ್ ಸಂಭಾಷಣೆ ನಡೆದಿತ್ತು ಅನ್ನೋದನ್ನ ಬಹಿರಂಗ ಮಾಡಬೇಕು ಅಂತ ಇಲ್ಲಿ ಕಾಂಗ್ರೆಸ್ ಆಗ್ರಹ ಮಾಡ್ತಾ ಇದೆ. ಒಂದು ಪೋಸ್ಟ್ ಮುಖಾಂತರ ಕೆ ಸಿ ವೇಣುಗೋಪಾಲ್ ಒಂದಷ್ಟು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಪ್ರಧಾನಿ ಮೋದಿಯವರು ಕಳಂಕಿತ ಎಪ್ಸ್ಟೈನ್ ತಾಳಕ್ಕೆ ತಕ್ಕ ಹಾಗೆ ಕುಣಿದಿದ್ರು, ಹಾಡಿದ್ರು. ನಂತರ ಭಾರತದ ವಿದೇಶಾಂಗ ನೀತಿಯಲ್ಲಿ ಗಣನೀಯ ಬದಲಾವಣೆಯಾಗಿದೆ. ಜಾಗತಿಕ ಶಕ್ತಿಗಳಿಂದ ಲಾಭ ಪಡೆಯೋ ಉದ್ದೇಶ ಇದರ ಹಿಂದೆ ಇತ್ತು. ದೇಶದ ಜನರು ಇದಕ್ಕೆಲ್ಲ ಉತ್ತರ ಬಯಸ್ತಾ ಇದ್ದಾರೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಆದರೆ ಇದು ಸುಳ್ಳು ಪ್ರಚಾರ, ಕಾಂಗ್ರೆಸ್ ಈ ರೀತಿ ಮಾಡ್ತಿರೋದು ಅಂತ ಬಿಜೆಪಿ ಹೇಳ್ತಾ ಇದೆ. ಕಾಂಗ್ರೆಸ್ನ ಆರೋಪಗಳಿಗೆ ರೀಸೆಂಟ್ ಆಗಿ ಉತ್ತರ ಕೊಟ್ಟಿದ್ದ ಬಿಜೆಪಿ, ಪ್ರಧಾನಿ ಬಗ್ಗೆ ಕಾಂಗ್ರೆಸ್ ಸುಳ್ಳು ಹರಡ್ತಾ ಇದೆ, ತನಿಖಾ ದಾಖಲೆಗಳನ್ನ ತಿರುಚಲಾಗಿದೆ, ಸಾಮಾನ್ಯ ಇಮೇಲ್ ತುಣುಕುಗಳನ್ನ ರಾಜಕೀಯಕ್ಕೆ ಬಳಸ್ಕೊಳ್ಳಾಗ್ತಾ ಇದೆ, ಇಬ್ಬರ ನಡುವೆ ಪ್ರತ್ಯಕ್ಷ ಅಥವಾ ಪರೋಕ್ಷವಾಗಿ ಯಾವುದೇ ಸಮಾಲೋಚನೆ ನಡೆದಿರೋ ಸಾಕ್ಷಿಗಳು ಇಲ್ಲ ಅಂತ ಸ್ಪಷ್ಟಪಡಿಸಿತ್ತು. ಇನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ Jeffrey Epstein ಅಮೆರಿಕದ ಜೈಲಿನಲ್ಲಿ ಸತ್ತ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದು, ಅಪ್ರಾಪ್ತ ವಯಸ್ಕರ ಲೈಂಗಿಕ ಕಳ್ಳಸಾಗಣೆ ಪ್ರಕರಣದ ಆರೋಪಿಯಾಗಿದ್ದ ಅಮೆರಿಕದ ಕೋಟ್ಯಾಧಿಪತಿ Jeffrey Epstein ಆಗಸ್ಟ್ ಹತ್ತು ಎರಡು ಸಾವಿರದ ಹತ್ತೊಂಬತ್ತರಂದು New York ನ ಮೆಟ್ರೋಪಾಲಿಟನ್ ಕರೆಕ್ಷನಲ್ ಸೆಂಟರ್ ಜೈಲಿನಲ್ಲಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆಯನ್ನ ಮಾಡಿಕೊಂಡ ಅಂತ ಹೇಳಲಾಗ್ತಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆತ ಮತ್ತೆ ಅರೆಸ್ಟ್ ಆದಮೇಲೆ ಕೆಲವೇ ದಿನಗಳಾದ್ಮೇಲೆ ಆತ್ಮಹತ್ಯೆಗೆ ಶರಣಾಗ್ತಾನೆ ಅಂತ. ಸಹಖೈದಿಯ ಕೈಯಿಂದ ಏನಾದರೂ ಹತ್ಯೆ ನಡೀತಾ, ಆ ಥರದ ಒಂದಷ್ಟು ಅನುಮಾನಗಳು ವ್ಯಕ್ತವಾದವು. ಆದರೆ ಈ ಸಾವು ಜೈಲು ಸಿಬ್ಬಂದಿಯ ನಿರ್ಲಕ್ಷ್ಯ, ತೀವ್ರ ಭದ್ರತಾ ವೈಫಲ್ಯಗಳ ನಡುವೆ ಸಂಭವಿಸಿತು ಅನ್ನೋದು ಅಷ್ಟೇ ಸತ್ಯ. ಜೈಲು ಭದ್ರತೆ ಫೇಲ್ಯೂರ್ ಆಯ್ತಾ, ತನಿಖೆಗೆ ಇದು ಅಡ್ಡಿಯಾಗಿತ್ತಾ, ಅಥವಾ ಸತ್ಯ ಹೊರಬರಬಾರ್ದು ಅಂತ ಏನಾದರೂ ಮಾಡಿಬಿಟ್ರಾ? ಈ ಥರ ಅನೇಕ ಪ್ರಶ್ನೆಗಳು ಇಂದಿಗೂ ಉತ್ತರವನ್ನು ಹುಡುಕೋ ಪ್ರಯತ್ನಗಳನ್ನು ಮಾಡ್ತಾ ಇವೆ. Jeffrey Epstein ಫೈಲ್ ಒಂದು ಅಪರಾಧ ಪ್ರಕರಣ ಮಾತ್ರ ಅಲ್ಲ, ಇದು ಅನೇಕ ಪ್ರಶ್ನೆಗಳ ಸಂಕಲನ, ಉತ್ತರಿಸದ ಸತ್ಯಗಳ ಕಡತ, ಹಾಗೆ ನ್ಯಾಯ ವ್ಯವಸ್ಥೆಗೆ ಹಾಕಿದ ಸವಾಲು. ಸತ್ಯ ಸಂಪೂರ್ಣವಾಗಿ ಹೊರಬರಬೇಕಾಗಿದೆ, ಪೀಡಿತರಿಗೆ ನ್ಯಾಯ ಸಿಗಬೇಕಾಗಿದೆ. ಹಾಗೆ ಇಂತಹ ಘಟನೆಗಳು ಮರುಕಳಿಸಬಾರದು ಅನ್ನೋದು ಕೂಡ ಸಾಮಾಜಿಕ ಕಳಕಳಿಯಾಗಿದೆ.